ಗುರುವಿನಲ್ಲಿ ವಿಶ್ವಾಸ ಇದ್ರೆ ಅಂಥವ್ರಿಗೆ ಬಂಧನ ಇಲ್ಲ, ಮುಕ್ತರಾಗ್ತಾರನ್ನುವಂಥ ಒಂದೇ ಮಾತು ಅವ್ರು ಹೇಳಿದಾರೆ. ಒಂದೇ ಸಾಲು ಹೇಳ್ತೀವಿ, ಒಟ್ಟು ಸಾಲು ಹೇಳೋಕ್ಕಾಗೋದಿಲ್ಲ. ಅವ್ರೇನಂತಾರ, ಗುರುವಿನಲ್ಲಿ ವಿಶ್ವಾಸಿಸಿದಲ್ಲಿ ಬಂಧನ ಇಲ್ಲ. ನಮಗೆ ಬಂಧನ ಅಂದ್ರೆ ದುಃಖ, ಬಂಧನ ಅಂದ್ರೆ ಕಷ್ಟ. ಯಾವ ಗುರುವಿನ ಮೇಲೆ ವಿಶ್ವಾಸ ಇಡ್ತೀವಿ ಆ ಗುರು ಏನು ಮಾಡ್ತಾನ? ಬಂಧನವನ್ನು ಕಳೀತಾನ, ಕಷ್ಟವನ್ನು ತೊಲಗಿಸ್ತಾನ, ದುಃಖ ದುಮ್ಮಾನಗಳನ್ನು ನಿವಾರಣೆ ಮಾಡಿ ಬದುಕಿನೊಳಗೆ ಸುಖ ಶಾಂತಿ ನೆಮ್ಮದಿಯನ್ನು ನೆಲೆಗೊಳಿಸ್ತಾನ. ಈಗ ಅಪ್ಪುಗಳ ಮ್ಯಾಲ ವಿಶ್ವಾಸ ಇಟ್ಟ ನೂರಾರು ಜನ ಸನ್ಯಾಸಿಗಳು ಬಂದರು. ನಾ ಸನ್ಯಾಸಿ ಆಗ್ತೀನಿ ಸನ್ಯಾಸಿ ಆಗ್ತೀನಿ ಅಂತ ಕೆಲವರು ಸಣ್ಣ ಸಣ್ಣ ವಯಸ್ಸಿನೊಳಗೆ ಬಂದರು. ಹದಿನೈದು ವರ್ಷಕ್ಕೆ ಬಂದಾರ. ಉಂಡು ತಿಂದು ಆಟ ಆಡುವಂಥ ವಯಸ್ಸಿನೊಳಗೆ ಅಪ್ಪುಗಳು ಬೆನ್ನು ಹತ್ಕೊಂಡು ಬಂದಾರ ನಮ್ಮಲ್ಲಿ ಆಶ್ರಮದೊಳಗೆ. ನಾವು ಎಲ್ಲ ಸಣ್ಣ ಸಣ್ಣವ್ರು ಇದ್ದಾಗನ ಬಿಟ್ಟು ಬಂದೀವಿ. ಕಾರಣ ಏನು ಅಂತ ಕೇಳಿದ್ರೆ ಅವ್ರ ಮೇಲೆ ವಿಶ್ವಾಸ. ಇವ್ರ ಬಳಿ ಹೋದೇವಿ ಅಂದ್ರೆ ನಾವು ದೊಡ್ಡ ದೊಡ್ಡ ಮಠ ಸಿಗ್ತದಂತಲ್ಲ, ಸಿರಿ ಸಂಪತ್ತು ಸಿಗ್ತದಂತಲ್ಲ, ಆದ್ರೆ ಅವಶ್ಯಕತೆ ನಮಗಿಲ್ಲ. ಆದ್ರೆ ಇವ್ರ ಬಳಿ ಹೋಗಿ ಇವ್ರ ಸಮೀಪದೊಳಗೆ ನಾವು ಇದ್ದೇವಿ ಅಂದ್ರೆ ಅವರಂಗನ ನಮ್ಮ ಬದುಕುನು ಜ್ಞಾನವಂತರ ಬದುಕು ಆಗ್ತದಲ್ಲ ಅಂತ ಉದ್ದೇಶ ಇಟ್ಟುಕೊಂಡು ಬಂದವರು ನೂರಾರು ಜನ. ಆ ಬಳಿಕ ಅವ್ರ ಪ್ರವಚನಕ್ಕೆ ಐವತ್ತು ಸಾವಿರ ಜನ ಧಾರವಾಡದೊಳಗೆ. ಮೊನ್ನೆ ನಮ್ಮೂರು ಒಬ್ಬರು ಗುರುಗಳು ಬಂದು ಹೇಳಿದ್ರಲ್ಲ, ಅವರ ಸೇವೆ ಮಾಡಾಕಿದ್ರು ಧಾರವಾಡದೊಳಗೆ. ಐವತ್ತು ಸಾವಿರ ಜನ ಅಂದ್ರೆ ಬರೀ ತಲೆನ ಕಾಣಿಸ್ತಿದ್ವು. ಕಾರಣ ಅಷ್ಟೆಲ್ಲ ಜನ ಅವ್ರ ಪ್ರವಚನಕ್ಕೆ ಯಾಕೆ ಬರ್ತಿತ್ತು ಅಂದ್ರೆ, ಅವರ ಬೆಳಕಿನ ಮಾತುಗಳನ್ನು ನಾವು ಕೇಳಿದ್ವಿ ಅಂದ್ರೆ ನಮ್ಮ ಅಂತರಂಗದೊಳಗೂ ಒಂದಿಷ್ಟು ಬೆಳಕ ಮೂಡುತ್ತದ, ಬೆಳಕು ಚೆಲ್ಲುತ್ತದ. ನಾವು ಸಹಿತ ಬದುಕಿನ ತಾಪತ್ರಯವನ್ನು ಕಳೆದುಕೊಂಡು ಸೌಖ್ಯವನ್ನು ಪಡೆಯಾಕ ಒಂದಿಷ್ಟು ಸಾಧ್ಯದ ಅಂತ ತಿಳ್ಕೊಂಡು ಜನಸಾಗರ ಹರಿದು ಬರ್ತಿತ್ತು. ಕಾರಣ ವಿಶ್ವಾಸ ಇಟ್ಟು ಬರ್ತಿದ್ರು. ಹೀಗೆ ಮನುಷ್ಯನಲ್ಲಿ ವಿಶ್ವಾಸ ಇತ್ತು, ನಂಬಿಕೆ ಅನ್ನೋದು ಇತ್ತು ಅಂದ್ರೆ ಏನು ಬೇಕಾದ್ದು ಸಾಧಿಸಲಿಕ್ಕೆ ಬರ್ತದ. ಈಗ ನಿಮ್ಮ ಮಕ್ಕಳೆಲ್ಲ ಶಾಲೆಗೆ ಹೋಗ್ತಾರಿಲ್ಲ, ಸುಮ್ಮನೆ ಹೋಗ್ಬೇಕಂತ ಹೋಗೋದಿಲ್ಲ. ಆ ಕಲಿಸುವಂಥ ಶಿಕ್ಷಕರ ಮೇಲೆ ವಿಶ್ವಾಸ ಇರಬೇಕು. ನಮ್ಮ ಗುರುಗಳು ಏನು ಕಲಿಸಿ ಕೊಡ್ತಾರ ಅದನ್ನು ನಾನು ಸರಿಯಾಗಿ ಕಲಿಬೇಕು. ಅವರು ನಮ್ಮ ಶಿಷ್ಯ ತೊಂಬತ್ತು ಮಾರ್ಕಾಸ್ ತಗೊಂತಾನಂದ್ರೆ ನಾ ತೊಂಬತ್ತೈದು ತಗೊಂಡು ತೀರಬೇಕು. ಯಾಕ? ಕಲಿಸುವಂಥ ಗುರುಗಳು ಅಂಥವ್ರು ಅದಾರ, ಅದಕ್ಕೆ ಅವ್ರ ಮೇಲೆ ನಂಬಿಕೆ ಇರಬೇಕು. ನಂಬಿಕೆ ಇರದಿದ್ರೆ ಏನೂ ಆಗೋದಿಲ್ಲ. ಸಂಶಯಾತ್ಮಕ ವಿನಶ್ಯತಿ ಅಂತ ಹೇಳ್ಯಾರ. ಯಾರೊಳಗೆ ತಲೆಯಾಗ ಸಂಶಯ ಇರ್ತದ ಅದು ನಮ್ಮನ್ನು ವಿನಾಶ ಮಾಡ್ತದ. ಅದಕ್ಕೊಂದಿಷ್ಟು ನಂಬಿಕೆ ಭಾಳ ಮುಖ್ಯ. ಬಸವಣ್ಣವ್ರಂತಾರ, ನಂಬರು ನೆಚ್ಚರು ಬರಿದೇ ಕರೆಬರು, ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯರು ಲೋಕದ ಜನರು. ಎಷ್ಟು ಚಲೋ ಹೇಳ್ಯಾರ. ದೇವ್ರ ಅದಾನಂತ ನಂಬಬೇಕು ಮೊದಲ. ಎಲ್ಲ ಜಗತ್ತಿನೊಳಗೆ ಏನೇನು ವ್ಯವಹಾರ ನಡೆದವು, ಏನೇನು ಜೀವರಾಶಿಗಳು ಅದಾವು, ಎಲ್ಲ ಸಮೃದ್ಧತೆಯಿಂದ ಸಂಪತ್ತಿನಿಂದ ಜಗದ ಜೀವರಾಶಿಗಳ ಬದುಕು ನಡೆದೈತೆ ಅಂದ್ರೆ ಇದು ಯಾರಿಂದನೂ ನಡೆದಿಲ್ಲ. ಇದರ ಹಿಂದೆ ಒಬ್ಬ ಪರಮಾತ್ಮ ಪರಶಕ್ತಿ ರೂಪದೊಳಗೆ ಅದಾನಂತ ತಿಳ್ಕೊಂಡು ಜಗತ್ತು ನಡೆದದ ಅನ್ನುವಂಥ ನಂಬಿಕೆ ಇರಬೇಕು. ಆ ನಂಬಿಕೆ ಇಟ್ಟುಕೊಂಡು ಒಂದಿಷ್ಟು ಪೂಜೆ ಪ್ರಾರ್ಥನೆ ಮಾಡ್ಕೋತ ಹೋಗೋದದ. ಆವಾಗ ನಮ್ಮ ಬದುಕಿನೊಳಗೆ ಒಂದಿಷ್ಟು ಬೆಳಕ ಚೆಲ್ಲುತ್ತದ. ಹೀಗಾಗಿ ಮನುಷ್ಯನ ಜೀವನದೊಳಗೆ ವಿಶ್ವಾಸ ಅನ್ನೋದು ಭಾಳ ಮುಖ್ಯ ಆಗ್ಯದ. ನಮ್ಮ ಮ್ಯಾಲ ನಿಮ್ಮದು ವಿಶ್ವಾಸ, ನಿಮ್ಮ ಮ್ಯಾಲ ನಮ್ಮದು ವಿಶ್ವಾಸ. ಈಗ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ರಲ್ಲ, ಹಿರಿಯರು ಏನು ಅದಾರಲ್ಲ ಅವ್ರ ಮ್ಯಾಲೆ ನಿಮ್ಮದು ವಿಶ್ವಾಸ. ವಿಶ್ವಾಸ ಇದ್ದಲ್ಲೇನ ಕೆಲವರು ಹತ್ತು ಸಾವಿರ ಪಟ್ಟಿ ಕೊಟ್ಟವ್ರು ಅದಿರಿ, ಐವತ್ತು ಕೊಟ್ಟವ್ರು ಅದಿರಿ, ಇಪ್ಪತ್ತೈದು ಕೊಟ್ಟವ್ರು ಅದಿರಿ. ಕಾರಣ ಏನು ನೋಡಿ ಕೊಟ್ಟಿರಿ? ಏನು ನೋಡಿ ಕೊಟ್ಟಿರಿ? ನಂಬಿಕೆ ಅದ, ವಿಶ್ವಾಸ ಅದ. ನಮ್ಮ ಊರಿನ ಹಿರಿಯರು ನಾವು ಕೊಟ್ಟ ಭಕ್ತಿ ಕಾಣಿಕೆಯನ್ನು ಮಲ್ಲಿಕಾರ್ಜುನ ಗುಡಿ ಕಟ್ಟಾಕನ ಉಪಯೋಗ ಮಾಡ್ತಾರೆ, ಕಳಸ ಇಡಾಕನ ಅದರ ಸದುಪಯೋಗ ಮಾಡ್ತಾರೆ. ಆ ಬಳಿಕ ಎಷ್ಟು ಹೋಯಿತು ಎಷ್ಟು ಬಂತು ಎಲ್ಲವುಗಳನ್ನು ನಮಗೆ ಹೇಳ್ತಾರ. ಅಷ್ಟು ಚಲೋ ನಮ್ಮೂರು ಹಿರಿಯರಂತ ತಿಳ್ಕೊಂಡು ಏನು ವಿಶ್ವಾಸ ಇಟ್ಟು ಕೊಟ್ಟಿರಲ್ಲ, ಅವರು ನಿಮಗೆ ಗುಡಿ ಕಟ್ಟಿ ತೋರಿಸ್ಯಾರ. ಒಂದೊಂದು ಊರಾಗ ಹಂಗಾಗೋದಿಲ್ಲ. ಒಂದು ಊರಾಗ ಪ್ರವಚನ ಹಚ್ಚಿದ್ರು ಹತ್ತು ಜನ ಅವರು ಕಮಿಟಿಯವರು, ಹತ್ತು ಜನ ಕೂಡಿ ಪ್ರವಚನ ಹಚ್ಚಿದ್ರು. ಸಾವಿರಾರು ಜನ ಪ್ರವಚನದೊಳಗೆ ಕೂಡ್ತಿದ್ರು. ಎಲ್ಲರೂ ಕೇಳಲಾರ್ದನ ಪಟ್ಟಿ ತಂದು ಕೊಟ್ಟರು. ಎಷ್ಟಾಗಿತ್ತು ಅದು ಭಕ್ತಿ ಕಾಣಿಕಾ ಪಟ್ಟಿ ಅಂತ ಕೇಳಿದ್ರೆ ಹತ್ತು ಲಕ್ಷ ರೂಪಾಯಿ ಗೊಳೆ ಮಾಡಿದ್ರು. ಇವ್ರು ಎಷ್ಟು ಮಂದಿ ಕೂಡಿದ್ರು? ಹತ್ತು ಮಂದಿ ಕೂಡಿದ್ರು, ಹತ್ತು ಲಕ್ಷ ಗೊಳೆ ಮಾಡಿದ್ರು. ಹತ್ತು ಲಕ್ಷ ರೂಪಾಯಿ ತೊಗೊಂಡು ಹತ್ತು ಮಂದಿ ಆ ಕೊನೆಗೆ ಮಂಗಳೋತ್ಸವಕ್ಕೆ ನಿನ್ನೆ ನಮ್ಮದು ದೊಡ್ಡ ಎರಡು ಎರಡೂವರೆ ಸಾವಿರ ಜನಕ್ಕೆ ಪ್ರಸಾದ ಇತ್ತಲ್ಲ ನಮ್ಮದು, ಹಂಗೆ ಕೊನೆಗೆ ಊರಿಗೆಲ್ಲ ಪ್ರಸಾದ ಮಾಡಿಸ್ಬೇಕಂತ ಹತ್ತು ಲಕ್ಷ ರೂಪಾಯಿ ತೊಗೊಂಡು ಹತ್ತು ಮಂದಿ ಸಂತಿಗೆ ಹೋದವ್ರು ಇನ್ನೂ ಬಂದಿಲ್ಲ ಅವರು. ತಿಳಿತೋ ಇಲ್ಲೋ? ಹತ್ತು ಲಕ್ಷ ಕವಲ ತೊಗೊಂಡು ಹೋದವ್ರು ಗಪ್ಪಗಾರ ಆಗ್ಯಾರ ಅವರು, ಇನ್ನೂ ಊರಿಗೆ ಬಂದಿಲ್ಲ ಅವರು. ಇಂಥ ಹಿರಿಯರನ್ನ ರಗಡ ಮಂದಿ ಅದಾರ ಕೆಲವೊಂದು ಊರಾಗ. ಆದ್ರೆ ನಿಮ್ಮ ಊರಾಗ ಅಂಥವ್ರಿಲ್ಲ. ಶ್ರಾವಣೋತ್ಸವ ಸಮಿತಿಯವರು ಅಂಥವ್ರಲ್ಲ, ಗುಡಿ ಕಟ್ಟಿರ್ತಕ್ಕಂಥ ಹಿರಿಯರೂ ಅಂಥವ್ರಲ್ಲ ಅಂತ ತಿಳ್ಕೊಂಡು ಅಭಿಮಾನ ಪಡ್ಬೇಕು ತಾವೆಲ್ಲ.
ಅವ್ರ ಮ್ಯಾಲೆ ವಿಶ್ವಾಸ ಐತೆ ಅಂತ ನೀವು ಕೊಟ್ಟಿರಿ. ನಿಮಗೆ ಕೆಲವು ಮಂದಿಗೆ ಸಂಶಯ ಐತಿ, ಗುಡಿ ಕಟ್ಟಿ ಮುಗೀತು, ಕಳಸಾರೋಹಣ ಮುಗೀತು, ಅಭಿಷೇಕ ಮುಗೀತು, ಶ್ರಾವಣ ಮುಗೀತು, ಇನ್ನೂ ನಮಗೇನು ಹೇಳವಲ್ರಂತ ಕೆಲವ್ರ ತಲೆಯಾಗ. ಇಲ್ಲಿ ನಾಳೆ ಗುರುವಾರ ದಿವಸ ರಾಮಲಿಂಗೇಶ್ವರದು ಏನದ ಪೂಜೆ ಅದ, ಅವತ್ತು ಕಾರ್ಯಕ್ರಮ ಅದ. ಅಲ್ಲಿ ಅವರು ಇಡೀ ಊರಿಗೆನ ಎಷ್ಟು ಬಂತು ಭಕ್ತರ ಕಾಣಿಕ, ಎಷ್ಟು ಖರ್ಚಾಯಿತು, ಎಷ್ಟು ಉಳ್ದದ, ಉಳ್ದದ್ದನ್ನು ಏನೇನು ಮಾಡೀವಿ ಎಲ್ಲ ಹೇಳ್ತಾರೆ. ಆದ್ರೆ ತಲೆಯಾಗ ಏನೈತಲ್ಲ ತೆಗೆದಿಟ್ಟು ಬಿಡ್ರಿ, ಮತ್ತು ತಲೆ ತೆಗೆದಿಟ್ಟು ಬಂದೀರಿ. ತಲೆಯಾಗ ಸಂಶಯ ತೆಗಿಬೇಕು, ವಿಶ್ವಾಸ, ನಂಬಿಕೆ, ಶ್ರದ್ಧೆ ಇಡಬೇಕು. ಹಾಗೆ ಇದ್ದಾಗ ಮಾತ್ರ ನಮ್ಮ ಬದುಕಿನೊಳಗೆ ಬೆಳಕ ಚೆಲ್ಲಕ ಸಾಧ್ಯದ ಹೊರತು ಇರದಿದ್ರೆ ಆಗೋದಿಲ್ಲ. ಇನ್ನೊಂದು ಸಂಗತಿ ಏನು ಅಂದ್ರೆ, ಈಗ ಮೊಬೈಲ್ ಅಂತ ಏನು ಬಂದದಲ್ಲ ಜಗತ್ತಿನೊಳಗೆ, ಈ ಮೊಬೈಲ್ ಬಂದ ಬಳಿಕ ಒಬ್ಬರ ಮ್ಯಾಲೆ ಒಬ್ಬರದು ವಿಶ್ವಾಸ ಇರ್ಲಾರ್ದಂಗಾಗೈತಿ. ಅದು ಸುಳ್ಳು ಹಚ್ಚಾಕ ಹೇಳೈತಿ, ಕಳ್ಳತನ ಮಾಡಾಕ ಹಚ್ಚೋದು ಕಲಿಸೈತಿ, ವಂಚನೆ ಮಾಡೋದು ಕಲಸಾಕತ್ತೈತಿ, ಮೋಸ ಮಾಡೋದು ಕಲಸಾಕತ್ತೈತಿ. ಇವ ಇಲ್ಲೇ ಕಟ್ಟಿಗೇರಿ ಬಸ್ ಸ್ಟ್ಯಾಂಡ್ನಾಗ ಇರ್ತಾನ, ಮನ್ಯಾಗ ಹೆಂಡತಿ ಎಲ್ಲಿದ್ದೀರಿ? ಅತ್ಣಿ ಬಸ್ ಸ್ಟ್ಯಾಂಡ್ನ್ಯಾಗ. ಹಿಂಗೆ ಹೇಳಕ್ಕೆ ಹಚ್ಚದದು. ಸ್ವಾಮಿಗಳಿಗೂ ಹಂಗೆ ಹೇಳಕ್ಕೆ ಹಚ್ಚ್ಯದ, ಭಕ್ತರಿಗೂ ಹಂಗೆ ಹೇಳಕ್ಕೆ ಹಚ್ಚ್ಯದ. ಸತ್ಯ ಹರಿಶ್ಚಂದ್ರ ಅಂತ ಆಗಿ ಹೋಗ್ಯಾನ, ಗೊತ್ತೈತಿಲ್ಲ? ಹಾಂ, ಈಗಿದ್ರೆ ತಿಳಿತಿತ್ತು ಹರಿಶ್ಚಂದ್ರನ ಬಣ್ಣ ಅಂದ್ರೆ ಅವ್ರನ್ನೂ ಸುಳ್ಳು ಹೇಳಕ್ಕೆ ಹಚ್ಚತದ ಅದು, ಹರಿಶ್ಚಂದ್ರನ ಬಿಡುದಿಲ್ಲ ಅದು. ಏನೋ ಮೊಬೈಲ್ ಇಲ್ಲದ ಕಾಲದಾಗ ಬಂದ ಇದ್ದ, ಎಷ್ಟರ ಯಾಕೆ ಕಷ್ಟ ಬರುವಲ್ದ್ಯಾಕ ಸತ್ಯ ಹೇಳೋದು ಬಿಡಲಿಲ್ಲ ಪುಣ್ಯಾತ್ಮ. ಹಂಗೆ ನಮಗೆ ಸಾಧ್ಯದನ? ಮನ್ಯಾಗ ಒಂದು ಮಾತು ಬೇರೆ, ಹೊರಗೆ ಬಂದ್ರೆ ಮಾತು ಬೇರೆ, ಓಣ್ಯಾಗ ಬೇರೆ, ಬಸ್ ಸ್ಟ್ಯಾಂಡ್ದಾಗ ಬೇರೆ, ನಮಗೆಲ್ಲ ಹಿಂಗಾಗ್ಯಾವು. ಕಾರಣ ಅದು ಬಂದ ಬಳಿಕ ಒಬ್ಬರ ಮ್ಯಾಲೆ ಒಬ್ಬರಿಗೆ ನಂಬಿಕೆ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ. ಹೆಂಗಾಗ್ಯದ ಗೊತ್ತದನ? ಮೊಬೈಲ್ ಬಂದ ಬಳಿಕ ಕತಿ ಕೇಳ್ರಿ, ಕೊನೆ ಕತಿ ಎಷ್ಟು ಚಂದದ ಇದು. ಒಬ್ಬ ಹೆಣ್ಮಗಳು ಗಂಡನ ಭಾಳ ಪ್ರೇಮದಿಂದ ಕಾಣ್ತಿದ್ದಳು, ಗಂಡನು ಅಷ್ಟೇ ಪ್ರೇಮದಿಂದ ಹೆಂಡತಿಯನ್ನು ಕಾಣುತ್ತಿದ್ದ. ಆದ್ರೆ ಯಾವಾಗ ಮೊಬೈಲ್ ಬಂದು ಬಂದ ಬಳಿಕ ಗಂಡ ಪ್ರೀತಿ ಮಾಡ್ತಿದ್ದ ಹೆಂಡತಿನ, ಆದ್ರೆ ಹೆಂಡತಿ ಪ್ರೀತಿ ಕಡಿಮೆ ಆಯಿತು ಗಂಡನ ಮ್ಯಾಗ. ಯಾಕೆ ಕಡಿಮೆ ಆತಂದ್ರೆ, ಇವ ಸ್ಮಾರ್ಟ್ ಫೋನ್ ತೊಗೊಂಡಿದ್ದ ಸರ್ಸುದು. ಹೆಂಡತಿ ಕೈಯಾಗ ಏನಿತ್ತು? ಕೀಪ್ಯಾಡ್ ಮೊಬೈಲ್ ಇತ್ತು, ಸಣ್ಣ ಇರ್ತಾವಲ್ಲ ಕಡ್ಡಿ ಪೆಟ್ಟಿಗೆ ಅಂತವು, ಅಟ್ಟು ಫೋನ್ ಇತ್ತು ಹೆಂಡತಿ ಕೈಯಾಗ. ಇವಂದು ಸ್ಮಾರ್ಟ್ ಫೋನ್ ಇತ್ತು.
ಯಾವಾಗಿವ ಮುಂಜಾನೆ ಉಂಡು ಹತ್ತಕ್ಕೆ ಹೊರಗೆ ಬಿದ್ದ ಅಂದ್ರೆ ಎಷ್ಟೊತ್ತಿಗೆ ಬರ್ತಿದ್ದ? ರಾತ್ರಿ ಹತ್ತಕ್ಕೆ ಮಲಗಾಕ ಬರ್ತಿದ್ದಿವ. ಅದಕ್ಕೆ ಹೆಂಡತಿಗೆ ಯಾವಾಗಾರ ಊಟಕ್ಕೆ ಬರ್ತೀರೇನೋ ಅಂತ ಫೋನ್ ಹಚ್ಚಿದ ಬರೀ ಬಿಜಿ ಬರ್ತಿತ್ತು ಒಂದು. ಯಾರ್ದು? ಗಂಡಂದು. ಇವ ಹಂಗಿರಲಿಲ್ಲ, ಚಲೋನ ಇದ್ದ ಮನುಷ್ಯ. ಆದ್ರೆ ಹೆಂಡತಿ ತಲೆಯಾಗ ಸಂಶಯ ಕೂತಿತ್ತು. ಇವ ಎಲ್ಲಿ ಹೋಗ್ತಾನ, ಎಲ್ಲಿ ಉಣ್ತಾನ, ಎಲ್ಲಿ ತಿಂತಾನ, ಎಲ್ಲಿ ಮಲಗ್ತಾನ ಒಂದೂ ಗೊತ್ತಾಗವಲ್ವಲ್ಲ. ಮೊದಲು ಹೆಂಗೆ ಇವ ಇಲ್ಲ, ಯಾವಾಗ ಮೊಬೈಲ್ ಬರಲಾರ್ದಕ್ಕಿಂತ ಮೊದಲು ಹೆಂಗಿದ್ನಲ್ಲ, ಬಂದ ಬಳಿಕ ಹಂಗಿಲ್ಲ ಅಂತ ತಿಳ್ಕೊಂಡು ಹೆಣ್ಮಗಳ ತಲೆಯಾಗ ಸಂಶಯ ಸುಳಿಯಾಕ ಶುರು ಮಾಡೀತು. ಮನೆಯೊಳಗೆ ಕದನ ಕಲಹ ಶುರುವಾಯಿತು. ಕೂತ್ರ ಸಮಾಧಾನ ಇಲ್ಲ, ನಿಂತ್ರ ಸಮಾಧಾನ ಇಲ್ಲ. ಹಿಂಗೆ ಎಷ್ಟೋ ದಿನಗಳು ನಡೆದ್ವು. ಒಂದು ದಿವಸ ಪಂಚಮಿ ಹಬ್ಬ ಬಂತು ಶ್ರಾವಣ ಮಾಸದೊಳಗೆ. ಈ ಹೆಣ್ಮಗಳಿಗೆ ತವ್ರ ಮನೆಯವರು ಕರ್ಯಾಕೆ ಬಂದರು. ನೋಡವ್ವ, ನಿನಗೊಂದು ಇಳಕಲ್ ಸೀರೆ ತಂದೀವಿ, ಒಂದು ತೊಲಿ ಬಂಗಾರ ತಂದೀವಿ, ಪಂಚಮಿ ಹಬ್ಬಕ್ಕೆ ಬಾ ಒಬ್ಬಕ್ಕೆ ಮಗಳಂತ ಕರ್ಯಾಕೆ ಬಂದರು. ಏನು ಹೋಗಬೇಕೋ ಏನು ಹೋಗಬಾರ್ದು, ನಿಮ್ಮನ್ನು ಕರೆದ್ರೆ ಬಿಟ್ಟಿರೇನು? ಹೆಣ್ಮಗಳಂದಳು, ನಾ ಬರೋ ಪರಿಸ್ಥಿತಿ ಒಳಗಿಲ್ಲ, ನಿಮ್ಮ ಬಂಗಾರನೂ ಬೇಡ, ನಿಮ್ಮ ಸೀರೆನೂ ಬೇಡ, ನಾ ಬರೋದಿಲ್ಲ ಅಂದಳು. ಆವಾಗ ತವ್ರ ಮರಿ ಮನೆಯವ್ರು ಅಂದರು, ಯಾಕೆ ಬರೋದಿಲ್ಲ ಅಂದರು. ನೀವೇನು ಚಲೋ ಅದನಂತ ಕೊಟ್ಟಿರಲ್ಲ, ಮೊಬೈಲ್ ಬರಲಾರ್ದಕ್ಕಿಂತ ಮೊದಲು ಚಲೋ ಇದ್ದವ, ಈಗೆಲ್ಲ ಹದಗೆಟ್ಟು ಹೈದರಾಬಾದಾಗೇನ ಅಂದಳು. ಶಬ್ದ ತಿಳಿತದನ? ಮುಂಜಾನೆ ಹತ್ತಕ್ಕೆ ಹೋದವ ಎಲ್ಲಿ ಉಣ್ತಾನ ಎಲ್ಲಿ ಮಲಗತಾನ ಗೊತ್ತಿಲ್ಲ, ರಾತ್ರಿ ಹತ್ತಕ್ಕೆ ಬರ್ತಾನ. ಯಾವಾಗ ನೋಡಿದ್ರೂ ಬಿಜಿ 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 ಬರ್ತದ. ಅದಕ್ಕೆ ಅವ ಏನೋ ವಿಷಯನ, ಅದಕ್ಕೆ ಅವನು ಬಿಟ್ಟು ಬಂದೆ ಅಂದ್ರೆ ಮನೆ ಸಹಿತ ಯಾರ ಹೆಸರಿಗೆ ಹಚ್ಚುತ್ತಾನ ಗೊತ್ತಿಲ್ಲ. ಇದು ಭಾಳ ಕೆಟ್ಟ ಸಂಶಯ ಹೆಣ್ಮಕ್ಳದು. ಗಂಡ್ಮಕ್ಳದು ಒಂದು ಲೆಕ್ಕದಾಗ ಇರ್ತೈತಿ, ಅದಕ್ಕೆ ಲೆಕ್ಕ ಇರ್ತೈತಿ, ಸೀಮ್ ಇರ್ತೈತಿ. ನಿಮ್ಮದು ಒಮ್ಮೆ ಲೆಕ್ಕ ತಪ್ಪಿತೆ ಅಂದ್ರೆ ಹೊಳ್ಳಿ ಲೆಕ್ಕದಾಗ ಸಿಗೋದಿಲ್ಲ. ಹೆಣ್ಮಗಳು ಹಂಗಿದ್ದಳು, ಅದಕ್ಕೆ ನಾ ಬರೋದಿಲ್ಲ ಅಂದಳು. ಅವ್ರಂದ್ರು ತವ್ರ ಮನೆಯವರು, ಹಂಗೆ ಮಾಡಬೇಡ, ಈಗ ನಾಲ್ಕೈದು ವರ್ಷ ಆತು ಬಂದಿಲ್ಲ ನೀನು ಪಂಚಮಿ ಹಬ್ಬಕ್ಕೆ, ಅದಕ್ಕೆ ಈ ಸರ್ತಿ ಬರಾಕ ಬೇಕಂತ ಅವರು ಬರೋದಿಲ್ಲ ಅಂತ ಹೆಣ್ಮಗಳು ಕೊನೆಗೆ ಏನಾರ ಆಗೈತಿ ನಿನಗೆ, ಯಾಕೆ ಬರೋದಿಲ್ಲ ಅಂತ ಪ್ರಶ್ನೆ ಮಾಡಿದರು. ಇವ ಹಿಂಗೆ ಮಾಡಾಕತ್ತೇನಂತ ಹೇಳಿದಳು. ಆವಾಗ ತವ್ರ ಮನೆಯವರು ಕರೆದು ಕೇಳಿದ್ರು, ಅಲ್ಲೋ ಹಿಂಗೆ ಮಾಡಾಕತ್ತಿ ಅಂತಲ್ಲ, ಮತ್ತು ಸಂಶಯ ಬರಾಕತ್ತೈತಿ ನಮ್ಮ ಮಗಳಿಗೆ ಅಂತ ಕೇಳಿದರು. ಅವ ಅಂದ, ಸುಮ್ಮ ಒಣ ಸಂಶಯ ಮಾಡ್ತಾಳ್ರಿ, ನಾನು ಹಂಗದೀನೇನ್ರಿ, ಹಂಗಿದ್ರೆ ನೀವು ಮಗಳು ಕೊಡ್ತಿದ್ರೇನು ನನಗೆ, ನಾನು ದೇವ್ರ ಇದ್ದಂಗದೀನಿ ಅಂದವ. ಹಾಂ, ದೇವ್ರ ಗುಡಿಯಾಗ ಏನು ಗರ್ಭಗುಡಿ ಒಳಗೆ ದೇವ್ರು ಇರ್ತಾವಲ್ಲ, ಅದು ಬೇರೆ ಅಲ್ಲ, ನಾ ಬೇರೆ ಅಲ್ಲ. ಹೊರಗೆ ಹೋಗ್ತೀನಿ ಕೆಲಸದ ಮ್ಯಾಲ, ಆದ್ರೆ ಅಂಥವಲ್ಲ, ಸುಮ್ಮ ಒಣ ಸಂಶಯ ಮಾಡ್ತಾಳ, ಅದನ್ನೆಲ್ಲ ತಲೆಯಾಗ ಹಾಕ್ಕೋಬೇಡ್ರಿ ಅಂತ ಅವ. ಹಂಗೆ ಮಾಡಬೇಡಪ್ಪ ನೀನು, ಈಗ ನೀ ಹಂಗೆ ಅದಿ ಅಂತ ತಿಳ್ಕೊಂಡು ಈಗ ತವ್ರ ಮನೆಗೆ ಬರಾಕ ಒಲ್ಲೆ ಅನ್ನಕತ್ಯಾಳ, ಅದಕ್ಕೆ ನೀನ ಒಂದಿಟ್ಟು ಹೇಳಂತ ಅವರು ಇವರು ಕೂಡಿ ಹೇಳಿ ಕೊನೆಗೆ ಹೆಣ್ಮಗಳಿಗೆ ಏನು ಮಾಡಿದರು, ಪಂಚಮಿ ಹಬ್ಬಕ್ಕೆ ಕರ್ಕೊಂಡು ಹೋಗಾಕ ತಯಾರು ಮಾಡಿದರು. ಅವಾಗ ಗಂಡಗೆಲ್ಲ ಜಾಗೃತಿ ಹೇಳಿದ್ಲು, ನೋಡ್ರಿ ಮನೆ ಬಿಟ್ಟು ಎಲ್ಲಿ ಹೋಗಾಕ ಹೋಗಬೇಡ್ರಿ, ನಾಲ್ಕು ದಿನದಾಗ ಬರ್ತೀನಿ ನಾನು, ನಾಲ್ಕು ದಿನಕ್ಕೆ ನಿಮಗೆ ಎಷ್ಟೆಷ್ಟು ಬೇಕಲ್ಲ ಅಡಿಗೆ ಎಲ್ಲ ಮಾಡಿಟ್ಟೀನಿ, ಎಡಕಿನ ಮನೆಯವ್ರನ್ನ ಹಣಿಕೆ ಹಾಕಂಗಿಲ್ಲ, ಬಲಕಿನ ಮನೆಯವ್ರನ್ನ ನೋಡಂಗಿಲ್ಲ, ಮನೆ ಬಿಟ್ಟು ಎಲ್ಲಿ ಹೊಸ್ತಲ ದಾಟಂಗಿಲ್ಲ, ಇಷ್ಟೆಲ್ಲ ಕರಾರ ಕಂಡೀಷನ್ ಮಾಡಿ ನೋಡ್ರಿ ಭಾಳ ಎಚ್ಚರ ಹುಷಾರಿ ಅಂತ ಇಟ್ಟು ಹೇಳಿ ಎಲ್ಲಿಗೆ ಹೋದ್ಲು, ತವ್ರ ಮನೆಯವರು ಕೂಡ ಬಸ್ ಸ್ಟ್ಯಾಂಡ್ಗೆ ಹೋದ್ಲು. ಭಾಳ ದೂರ ಹೋಗಿಲ್ಲ, ತವ್ರ ಮನೆ ಬಸ್ ಸ್ಟ್ಯಾಂಡ್ ಅಲ್ಲ, ಗಂಡನ ಮನೆ ಬಸ್ ಸ್ಟ್ಯಾಂಡ್. ಗಂಡನ ಮನೆ ಬಸ್ ಸ್ಟ್ಯಾಂಡ್ ಅಲ್ಲೇ ಎಡವಿ ಬಿದ್ರೆ ಐತಿ, ಅಲ್ಲಿ ಹೋಗ್ಯಾಳ. ಸಂಶಯ ಕೇಳ್ಬೇಕಲ್ಲ, ಎಲ್ಲಿದ್ದೀರಿ ಅಂದ್ಲು. ಇವ ಎಲ್ಲಿರ್ಬೇಕು, ಅಲ್ಲೇ ಮನ್ಯಾಗ ಅದನ. ಅವ ಅಂದ ಮನ್ಯಾಗದೀನಿ ಅಂದ. ಹೌದು ಮನ್ಯಾಗದಿರಿ ಅನ್ನೋದು ನನಗೆ ಹೆಂಗೆ ಕನ್ಫರ್ಮು, ನಾ ನನಗೆ ಹೆಂಗೆ ಗೊತ್ತಾಗೋದು, ಹಾಗಾದ್ರೆ ಮಗ್ಗಲ ಮನೆ ಅಕ್ಕರ ಕೈಯಾಗ ಕೊಡ್ರಿ ಫೋನು ಅಂದ್ಲು. ಇನ್ನೂ ಬಸ್ ಸ್ಟ್ಯಾಂಡ್ನಾಗಿದ್ದು ಇವ ಒಯ್ದು ಕೊಟ್ಟ ಮಗ್ಗಲ ಮನೆ ಅಕ್ಕನ ಕೈಯಾಗ. ಅವ್ರು ಮಾತಾಡಿದ್ರು, ತಂಗಿ ನೀ ಚಿಂತೆ ಮಾಡಬೇಡ, ಆರಾಮ್ ಹೋಗು ಆರಾಮ್ ಬಾ, ಹಬ್ಬ ಮಾಡ್ಕೊಂಡು ಬಾ, ಭಾಳ ತಲೆ ಕೆಡಿಸ್ಕೊಳಕ ಹೋಗಬೇಡ, ನಿನ್ನ ಗಂಡ ಅಂತವಲ್ಲ, ದೇವ್ರಿದ್ದಂಗೆ ಒಂದು ದಿವಸನೂ ಒಬ್ಬ ಹೆಣ್ಮಗಳನ್ನು ಕಣ್ಣೆತ್ತಿ ನೋಡಿದಾವಲ್ಲ, ಅದಕ್ಕೆ ನೀನು ಚಂದಂಗ ಹೋಗಿ ಚಂದಂಗ ಬಾ ಅಂತ ಅವ್ರು ಹೇಳಿದರು. ಆವಾಗ ನಿಶ್ಚಿಂತ ಇದ್ದಳು. ಒಂದು ಹತ್ತು ಹದಿನೈದು ನಿಮಿಷ ಅಟ್ಟೊತ್ತಿಗೆ ಬಸ್ ಬಂತು. ಬಸ್ ಏರಿ ಕೂತಳು. ಕೂತು ಸಮಾಧಾನ ಅನಿಸ್ಬೇಕಲ್ಲ, ಎಡಕಿನ ಮನೆಯವ್ರು ಹೇಳಿದ್ರು, ಈಗ ಬಲಕಿನ ಮನೆಯವ್ರು ಹೇಳ್ಬೇಕಲ್ಲ. ಅದಕ್ಕೆ ಮತ್ತೆ ಫೋನ್ ಮಾಡಿದ್ಲು, ಎಲ್ಲಿದ್ದೀರಿ? ಮನ್ಯಾಗದೀನಿ. ಮನ್ಯಾಗದಿರಿ ಅನ್ನೋದು ನನಗೆ ಹೆಂಗೆ ಗೊತ್ತಾಗ್ಬೇಕು? ಹಾಗಾದ್ರೆ ಎಡಕಿನ ಮನೆಯವ್ರದ್ದು ಮುಗ್ದೈತಿ, ಈಗ ಬಲಕಿನ ಮನೆಯವ್ರ ಕೈಯಾಗ ಕೊಡ್ತು ನೋಡಂತ ಫೋನ್ ಹೋದ ಅವ್ರ ಕೈಯಾಗ ಕೊಟ್ಟ. ಅವರು ಇದನ್ನು ಹೇಳಿದರು, ನೀ ಚಿಂತೆ ಮಾಡಬೇಡ, ಆರಾಮ್ ಹೋಗಿ ಬಾ ಅಂದರು. ಎಡಕಿನ ಮನೆ ಮುಗೀತು. ಮುಂದೆ ಹತ್ತು ಕಿಲೋಮೀಟ್ರ್ ಹೋಗಿತ್ತು ಬಸ್, ಮತ್ತೆ ಎಲ್ಲಿದ್ದೀರಿ? ಮನ್ಯಾಗದೀನಿ. ಹೆಂಗೆ ಗೊತ್ತಾಗ್ಬೇಕು? ಹಾಂ, ಮುಂದಿನ ಮನೆ ಕೈಯಾಗ. ಎಡಕಿನ ಮನೆ, ಬಲಕಿನ ಮನೆ, ಮುಂದಿನವ್ರ ಮನೆ, ಹಿಂದಿನವ್ರ ಮನೆ, ಸುತ್ತಮುತ್ತ ಇರೋ ಮನೆ ಒಟ್ಟು ಮುಗಿದು ತವ್ರ ಮನೆಗೆ ಹೋಗ್ಬಾರ್ದ. ಅಲ್ಲಿ ತವ್ರ ಮನೆ ಬಂತು, ಇಳಿದಲು ಬಸ್ ಸ್ಟ್ಯಾಂಡ್ನ್ಯಾಗ ಮತ್ತೆ ಹಚ್ಚಿದ್ಲು, ಎಲ್ಲಿದ್ದೀರಿ? ಮನ್ಯಾಗದೀನಿ. ಓಣ್ಯಾಗ ಎಲ್ಲರ ಮನೆ ಮುಗಿದು ಬಿಟ್ಟೊತ್ತಿಗೆ. ಆವಾಗ ಹೆಂಡತಿ ಅಂದ್ಲು, ಇನ್ನು ಯಾರ ಕೈಯಾಗನೂ ಕೊಡಾಕ ಹೋಗ್ಬೇಡ್ರಿ, ಈಗ ನೀವು ಮನ್ಯಾಗ ಅದಿರಿ ಅನ್ನೋದು ನನಗೆ ಗೊತ್ತಾಗ್ಬೇಕಾಗಿತ್ತಂದ್ರೆ ಮನ್ಯಾಗ ಮಿಕ್ಸರ್ ಐತಲ್ಲ, ಮಿಕ್ಸರ್ ಹಚ್ಚಿ ತೋರಿಸ್ರಿ ನನಗೆ ಅಂದಳು. ಹೆಣ್ಮಗಳು ಇಟ್ಟು ಹುಷಾರಿದ್ಲಲ್ಲ, ಮತ್ತವ ಆಕಸ್ಮಿಕ ಮಂದಿ ಮನೆ ಮಿಕ್ಸರ್ ಹಚ್ಚಿದ್ರು ಕಂಡು ಹಿಡಿತಿದ್ಲಕ್ಕಿ. ಅಂದ್ರೆ ಸೌಂಡ್ ತಿರುಗಿಸಿ ತಿರುಗಿಸಿ ಗೊತ್ತಿತ್ತು ನಮ್ಮ ಮನೆ ಮಿಕ್ಸರ್ ಸೌಂಡ್ ಹೆಂಗೈತಿ, ಮಂದಿ ಮನೆ ಮಿಕ್ಸರ್.
ಏನು ನಮ್ಮ ಮನೆ ಮಿಕ್ಸರ್ ಹೆಂಗೈತಿ, ಮಂದಿ ಮನೆ ಮಿಕ್ಸರ್ ಹೆಂಗೈತಿ ಅನ್ನೋದು ಗೊತ್ತಿತ್ತು ಹೆಣ್ಮಗಳಿಗೆ. ಕೊನೆಗೆ ಮಿಕ್ಸರ್ ಹಚ್ಚಿದವ. ಎದಕ್ಕೆ? ಅದಿನಂತ ಸಿದ್ಧ ಮಾಡಾಕ ಮಿಕ್ಸರ್ ಹಚ್ಚಿದ, ಗಿರ್ರ ಅಂತ ಸೌಂಡ್ ಬಂತು. ಓಹೋ, ಮನ್ಯಾಗದಿರಿ, ಭಾಳ ಒಳ್ಳೆಯವರು, ದೇವ್ರ ಇದ್ದಂಗೆ ನೀವು ಅಂದಳು. ಮತ್ತು ಇದು ಬಸ್ ಸ್ಟ್ಯಾಂಡ್ನಾಗ, ತವ್ರ ಮನೆ ಬಸ್ ಸ್ಟ್ಯಾಂಡ್ನಾಗ. ಮುಂದೆ ಮನೆಗೆ ಹೋದಳು. ಮನೆಗೆ ಹೋದ ಕೂಡಲೇ ಮತ್ತೆ ಎಲ್ಲಿದ್ದೀರಿ, ಈ ಒಂದು ಮಾತಿಲ್ಲ, ಗಿರ್ರ ಅನ್ಸವಿವ ಬರೇ ಮಾತು ಹೋದ್ವು ಅವು, ಮೌನ ಆದ. ಬರೀ ಮಿಕ್ಸರ್ ಹಚ್ಚೋದು. ಆ ಸೌಂಡ್ ಕೇಳೋಣ, ಓಹೋ ಮನ್ಯಾಗದಾರ ಮನ್ಯಾಗದಾರ. ಹಿಂಗೆ ಎರಡು ದಿವಸ ಮಸ್ತಾಗಿ ಫೋನ್ ಹಚ್ಚಾಕಿ ಇವ ಮಿಕ್ಸರ್ ಹಚ್ಚವ, ಅತ್ತಾಗಿದ್ದ ಫೋನ್ ಹಚ್ಚಾಕಿ ಇತ್ತಾಗಿದ್ದ ಇವ ಮಿಕ್ಸರ್ ಹಚ್ಚವ. ಹಾಲೋನು ಹೋಯ್ತು, ಸುಖ ದುಃಖನೂ ಹೋಯ್ತು, ಬರೀ ಮಿಕ್ಸರ್ ಹಚ್ಚವ. ಹೆಂಗೆ ಲಿಂಗ ಕೈಗೆ ಹಿಡ್ಕೊಂಡು ಕುಂಡಿರ್ತಾರಲ್ಲ, ಹಂಗೆ ಮಿಕ್ಸರ್ ಮುಂದೆ ಇಟ್ಕೊಂಡು ಕುಂತು ಬಿಟ್ಟಿದ್ದವ. ಯಾವಾಗ ಬರ್ತೈತಿ ಹೇಳಕ್ಕೆ ಬರೋದಿಲ್ಲ ಫೋನು, ತಿರುಗಿಸು. ಯಾವಾಗ ಬರ್ತೈತಿ ಮಿಕ್ಸರು ಹೇಳಕ್ಕೆ ಬರೋದಿಲ್ಲ. ಕೊನೆಗೆ ಹಿಂಗಾಯ್ತಲ್ಲ, ಎರಡು ದಿವಸ ಹೋಯ್ತು. ಅಟ್ಟೊತ್ತಿಗೆ ಇವ ಏನು ಮಿಕ್ಸರ್ ಹಚ್ತಿದ್ನಲ್ಲ, ಇವನಿಗೆ ನಾಲ್ಕು ಮಂದಿ ಗೆಳೆಯರಿದ್ದರು. ಅವ್ರು ಇವನ ಬಳಿಗೆ ಬಂದರು. ಅಲ್ಲೋ ಮತ್ತು ಎಲ್ಲರೂ ಕೂಡಿ ತಿರುಪತಿಗೆ ಹೊಂಟೀವಿ, ತಿಮ್ಮಪ್ಪನ ದರ್ಶನಕ್ಕೆ, ಮತ್ತು ಐದು ಮಂದಿ ಪಂಚ ಪಾಂಡವ್ರು ಇದ್ದಂಗೆ ನಾವು ಗೆಳೆಯರು, ಮತ್ತು ನಿನ್ನ ಬಿಟ್ಟು ಹೆಂಗೆ ಹೋಗೋದು, ನೀನೊಬ್ಬ ಬಾ ಅಂತ ಅವನಿಗೆ ಹೇಳಿದರು. ಅವ ಅಂದ, ನಾ ಬರೋ ಪರಿಸ್ಥಿತಿಯಾಗ ಇಲ್ಲೀಗ ಅಂದ. ಯಾಕಂದರು, ಇಲ್ಲಿ ನೋಡ್ರಿ ಇಲ್ಲಿ ನನ್ನ ಮುಂದೆ ಏನೈತೆ ಅಂದ. ಇಲ್ಲಿ ನೋಡ್ರಿ ಇಲ್ಲಿ ನನ್ನ ಮುಂದೆ ಏನು ಇಟ್ಕೊಂಡು ಕುಂತೀನಿ ಅಂದ. ಮಿಕ್ಸರು ಅಂದ್ರು ಅವರು. ಅಲ್ಲೋ ಇದನ್ನ ಯಾಕೆ ಇಟ್ಕೊಂಡು ಕುಂತಿದ್ದೀ ಅಂದರು. ನನ್ನ ಜೀವನ ಅಂದ್ರೆ ನಾ ಮಿಕ್ಸರ್ ಈಗ, ಇದನ್ನು ಬಿಟ್ಟರೆ ಬೇರೆ ಪ್ರಪಂಚನ ಇಲ್ಲ ನನಗೆ, ಮಡದಿಲ್ಲ, ಮಕ್ಕಳಿಲ್ಲ, ನನಗೆ ಇದೇ ಪ್ರಪಂಚ ಆಗೈತಿ, ಅದಕ್ಕೆ ನಾ ಬರೋ ಪರಿಸ್ಥಿತಿಯಾಗಿಲ್ಲ, ದಯಮಾಡಿ ನೀವು ನಾಲ್ಕು ಜನ ಹೋಗಿ ಬರ್ರಿ ಅಂತ ಅವ್ರಿಗೆ ಹೇಳಿದ. ಅವ್ರಂದರು, ನಿನ್ನ ಬಿಟ್ಟು ಹೋಗಾಕೆ ಬರೋದಿಲ್ಲ, ನೀ ಬರಲೇಬೇಕಂದ್ರು. ಅವ ಅಂದ್ರೆ, ಬಂದ್ರೆ ನಾ ಹಂಗೆ ಬರೋದಿಲ್ಲ ನೋಡಪ್ಪ ಅಂದವ. ಮತ್ತು ನೀ ಏನು ಮಾಡವ, ನಾ ಮಿಕ್ಸರ್ ತೊಗೊಂಬರ್ರಿ. ಅವ್ರಂದ್ರು, ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲಲ್ಲ, ಆಯಿತು ನಿನಗೆ ಯಾವಾಗ ವಜ್ಜಾಗತ್ತೆ ಮಿಕ್ಸರ್ ಆವಾಗ ನಾವು ಹಿಡ್ಕೊತೀವಿ. ಅವರು ಮಿಕ್ಕಿದವರೇ ಇದ್ರು, ನಾವೊಂದಿಷ್ಟು ನೀವೊಂದಿಷ್ಟು ಹಿಡ್ಕೊಂಡು ಹೆಂಗಾರ ಮಾಡಿ ತಿರುಪತಿ ಹೋಗಿ ಬರೋಣ ಅಂತ ಹೋಗಿ ಬಿಜಾಪುರ ರೈಲ್ವೆ ಸ್ಟೇಷನ್ದೊಳಗೆ ರೈಲ್ ಹತ್ತಿ ಕೂತರು. ಬಂತು ನೋಡ್ರಿ ರಿಂಗ್. ಎಲ್ಲಿದ್ದೀರಿ? ಮನ್ಯಾಗದೀನಿ ಅಂದ. ಇವ ಎಲ್ಲಿದಾನೀಗ? ಟ್ರೈನ್ಯಾಗ ಹತ್ತಿ ಕುಂತಾನ. ಅವು ಹಳೆ ಕಾಲದವು ಈ ಉಗಿ ಬಂಡಿ ಟ್ರೈನ್ ಅಂತ ಬರ್ತಿದ್ವು, ಅದ್ರಾಗ ಸ್ವಿಚ್ ಬೋರ್ಡ್ ಇದ್ದಿದ್ದಿಲ್ಲ, ಅದಾಗಿದ್ರೆ ತಿಳಿತಿತ್ತು ಇವನು ಬಣ್ಣ. ಈಗಿನ ಟ್ರೈನ್ಯಾಗ ಸ್ವಿಚ್ ಬೋರ್ಡ್ ಅದಾವು, ಚಾರ್ಜ್ ಮಾಡಕ್ಕೆ ಬರ್ತದ. ಯಾವಾಗ ಫೋನ್ ಬಂತು ಅಲ್ಲಿ ಬಟನ್ ಬಡ್ದ ಬಿಟ್ಟಿವ.
ಎಲ್ಲರಿಗೂ ಸುತ್ತಮುತ್ತಿದ್ದವ್ರಿಗೆ ಆಶ್ಚರ್ಯ, ಮನ್ಯಾಗ ಹಚ್ಚು ಮಿಕ್ಸರ್ ಇವ ಟ್ರೈನ್ ಹತ್ತ ಟ್ರೈನ್ಯಾಗ ಹಚ್ಕೊಂಡು ಕುಂತನಲ್ಲಪ್ಪ ಅಂತ ಎಲ್ಲರಿಗೆ ಸುತ್ತಮುತ್ತಿದ್ದವ್ರಿಗೆ ಆಶ್ಚರ್ಯ. ಆದರೂ ಸಹಿತ ಹೆಣ್ಮಗಳು ಮಿಕ್ಸರ್ ಯಾವಾಗ ಸೌಂಡ್ ಕೇಳಿದ್ಲು, ಓಹೋ ಮನ್ಯಾಗ ಅದಾರ ಮನ್ಯಾಗ ಅದಾರ. ಹೋಯ್ತ್ರಿ ವಿಜಯಪುರದಿಂದ ಎಲ್ಲಿಗೆ? ತಿರುಪತಿಗೆ. ತಿರುಪತಿಗೆ ಹೋಗುತ್ತನ ಎಲ್ಲಿದ್ರಿ ಎಲ್ಲಿದ್ರಿ, ಮನ್ಯಾಗದಿನಿ ಮನ್ಯಾಗದಿನಿ, ಮಿಕ್ಸರ್ ಹಚ್ಕೊಂತನ ಹೋದ ತಿರುಪತಿಗೆ. ಅಲ್ಲಿ ಲಕ್ಷ ಲಕ್ಷ ಜನ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಅಲ್ಲಿ ಕ್ಯೂ ಹಚ್ಬೇಕಲ್ಲ ದೇವ್ರ ದರ್ಶನಕ್ಕೆ ಪಾಳಿ, ಅಲ್ಲಿ ಮಿಕ್ಸರ್ ಬಗಲಾಗಿಟ್ಕೊಂಡು ನಿಂತಾನಿವ. ಯಾಕೆ ಯಾವಾಗ ಬರ್ತೈತಿ ಗೊತ್ತಿಲ್ಲ ಫೋನು, ಬಗಲಾಗ ಹಿಂಗೆ ಹಿಡ್ಕೊಂಡು ನಿಂತಿದ್ದ. ಹೆಂಗೆ ಹೆಣ್ಮಕ್ಳು ಕೊಡ ಹೊತ್ಕೊಂಡು ನಿಲ್ತಾರಲ್ಲ, ಅಲ್ಲಿ ಲಕ್ಷ ಲಕ್ಷ ಜನ ಇವಂದು ಬಗಲಾಗ ಮಿಕ್ಸರ್ ನೋಡಿ ಆಶ್ಚರ್ಯ ಆತು. ಎಲ್ಲರೂ ತಿಮ್ಮಪ್ಪನ ದರ್ಶನಕ್ಕೆ ಕಾಯಿ ಕರ್ಪೂರ ಹಿಡ್ಕೊಂಡು ಬಂದ್ರೆ ಇವನ ಕೈಯಾಗ ಏನೈತಿ? ಮಿಕ್ಸರ್ ಐತಿ ಇವನ ಕೈಯಾಗ. ಆಶ್ಚರ್ಯ ಆತು, ಏನಾರ ಇರ್ಬೇಕು ಬಿಡ ಅಂತ ಅವರು ಸುಮ್ಬಿಟ್ರು. ಕೊನೆಗೆ ಅಲ್ಲಿ ರಿಂಗ್ ಆಯಿತು. ಅಲ್ಲಿ ಸ್ವಿಚ್ ಬೋರ್ಡ್ ಹುಡುಕಾಕ ಹೊಕ್ಕನ ಇದ್ರಲ್ಲ, ಒಂದು ಸರ್ತಿ ಲೈನ್ ತಪ್ಪಿತೆ ಅಂದ್ರೆ ಮೂರು ದಿವಸ ಅಲ್ಲೇ ಇರ್ಬೇಕವ ದೇವ್ರ ದರ್ಶನಕ್ಕೆ. ಅಟ್ಟು ಗದ್ಲದು ದೇವರು. ಅಟ್ಟೊತ್ತಿಗೆ ತಲೆ ಕೆಟ್ಟಿತೇವಂತ, ಇನ್ನೆಲ್ಲಿ ಹತ್ತದು ಇನ್ನೆಲ್ಲಿ ಮಿಕ್ಸರ್ ಹಚ್ಚೋದು ಅಂದನ ಬಡ ಬಡ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟ. ಸ್ವಿಚ್ ಆಫ್ ಮಾಡಿದ ಕೂಡ್ಲೇನ ಒಂದು ಪಟ್ಟು ಇದ್ದಿದ್ದು ಸಂಶಯ ಒಂಬತ್ತು ಪಟ್ಟು ಹೆಚ್ಚಾತು ಹೆಣ್ಮಗಳು. ಇವೊಂದು ಫೋನ್ ಸ್ವಿಚ್ ಆಫ್ ಮಾಡ್ಯಾನಂದ್ರೆ ಇವ ಮನೆಗಿಲ್ಲ. ಆವಾಗ ನಿಂತ ಕಾಲ ಮ್ಯಾಗನ ಬಸ್ ಹತ್ತಿದ್ಲು. ಅವ್ರಂದರು, ಇಳಕಲ್ ಸೀರೆ ಒಂದು ತೊಲಿ ಬಂಗಾರ, ನಿಮ್ಮ ಸೀರೆ ನಿಮ್ಮ ಬಂಗಾರ ನಿಮಗೇ ಇರಲಿ, ಮೊದಲು ಅವನು ಬಿಡುದಿಲ್ಲ ಅಂದಕೆನ ಬಸ್ ಹತ್ಕೊಂಡು ಅವಸರ್ಲೆ ಗಂಟು ಮುಖ ಹಾಕ್ಕೊಂಡು ಸಿಟ್ಟಿನಿಂದ ಬಂದಳು. ಮನೆ ಮುಂದೆ ಮಗ ಕುಂತಿದ್ದ. ಕೇಳಿದ್ಲು, ಎಲ್ಲಿ ಹೋಗ್ಯಾನ ನಿಮ್ಮಪ್ಪ ಅಂದಳು. ಮಗ ಹೇಳಿದ, ಮಿಕ್ಸರ್ ತೊಗೊಂಡು ಹದಿನೈದು ದಿವಸ ಆತು ಹೋದಾಗ ಬಂದಿಲ್ಲ. ಹದಿನೈದು ಹೋದಾವ ಇನ್ನು. ಹೇಳೋ ಉದ್ದೇಶ ಏನ, ಇದ್ದದ್ದೊಂದು ಮಿಕ್ಸರ್ನ ತೊಗೊಂಡು ಹೋಗ್ಬಿಟ್ಟನವ. ನೀವು ಹಂಗೇನಾರ ಇವ್ರ ಮ್ಯಾಗ ಮಾಡಿದ್ರಿ ಅಂದ್ರೆ ನಿಮ್ಮ ಮನ್ಯಾಗ ಒಂದು ಮಿಕ್ಸರ್ ಉಳಿದಿಲ್ಲ. ಇವ್ರು ಈ ಕಡೆ ಪಂಢರಪುರ ಸಮೀಪ ಆಗತ್ತೆ, ಈ ಕಡೆ ಹೊಕ್ಕಾರ ರೋಡ್. ಹೇಳೋ ಉದ್ದೇಶ ಏನಂದ್ರೆ ವಿಶ್ವಾಸ ನಂಬಿಕೆ ಅನ್ನೋದು ಭಾಳ ಮುಖ್ಯದ.